ಹಾ, ಒಂದು ಗಂಟೆಯಲ್ಲಿ ಒಂದು ನಿಮಿಷ ಹನ್ನೆರಡು ಸೆಕೆಂಡು ಅಂದರೆ ಅದರ ಪ್ರತಿಶತ ಎಷ್ಟು ಅಂತ ಕೇಳ್ತಾರೆ. ಅಂದ್ರ ಒಂದು ಗಂಟೆಯಲ್ಲಿ ಅಂತ ಕೇಳ್ತಾರೆ. ಈಗ ಮೊಟ್ಟ ಮೊದಲು ಏನ್ ಮಾಡಬೇಕು? ಒಂದು ನಿಮಿಷ, ಒಂದು ನಿಮಿಷ ಪ್ಲಸ್ ಹನ್ನೆರಡು ಸೆಕೆಂಡು, ಇವೆರಡು ಕೂಡಿಸ್ಬೇಕು. ಇವೆರಡು ಕೂಡಿಸ್ಬೇಕಾಗಿತ್ತು ಅಂದ್ರೆ ತೊಂದರೆ ಆಯ್ತು. ಏನಾಯ್ತು? ಇಲ್ಲಿ ನಿಮಿಷ ಆಯ್ತು, ಇಲ್ಲಿ ತೊಂದರೆ ಆಯ್ತು. ನಿಮಿಷವನ್ನ ಸೆಕೆಂಡಲ್ಲಿ ಮಾಡ್ಕೊಂಬಿಡ್ರಿ. ನಿಮಿಷವನ್ನ ಸೆಕೆಂಡಲ್ಲಿ ಬರೆಯಬೇಕಾದ್ರೆ
ಅರವತ್ತರಿಂದ ಗುಣಿಸಬೇಕು.
ಅರವತ್ತರಿಂದ ಗುಣಿಸಬೇಕು.
ಗುಣಿಸಬೇಕು.
ಅಂದ್ರ ಒಂದು ಇಂಟು ಅರವತ್ತು ಏನಾಯ್ತಿದು?
ಸೆಕೆಂಡ್.
ಸೆಕೆಂಡ್ ಆಯ್ತು, ಸೆಕೆಂಡ್ ಆಯ್ತು ಪ್ಲಸ್
ಹನ್ನೆರಡು ಸೆಕೆಂಡ್.
ಹನ್ನೆರಡು ಸೆಕೆಂಡ್ ಆಯ್ತು. ಅಂದ್ರೆ ಎಷ್ಟಾಯ್ತು?
ಎಪ್ಪತ್ತೆರಡು ಸೆಕೆಂಡ್.
ಎಷ್ಟಾಯ್ತು?
ಎಪ್ಪತ್ತೆರಡು
ಎಪ್ಪತ್ತೆರಡು ಸೆಕೆಂಡ್. ಎಪ್ಪತ್ತೆರಡು
ಸೆಕೆಂಡ್.
ಸೆಕೆಂಡ್. ಏನ್ ಮಾಡ್ಬೇಕು ಎಪ್ಪತ್ತೆರಡು ಸೆಕೆಂಡಕ್ಕೆ?
ಅರವತ್ತು ಇಂಟು ಅರವತ್ತು.
ಹಾ,
ಒಂದು ಗಂಟೆ ಗಂಟೆ ಸೆಕೆಂಡ್ ಮಾಡ್ಬೇಕು.
ಗಂಟೆ ಇದ್ದು ಸೆಕೆಂಡ್ ಮಾಡ್ಕೋತೀರ? ಹ್ಞೂ, ಮಾಡ್ಕೋರಿ. ಗಂಟೆ ಇದ್ದು ಸೆಕೆಂಡ್ ಮಾಡ್ಕೋರಿ. ಅಂದ್ರ ಒಂದು ಗಂಟೆ, ಒಂದು ಗಂಟೆ, ಒಂದು ಗಂಟೆ ಅಂದ್ರೆ ಎಷ್ಟಪ್ಪ ಸೆಕೆಂಡು? ಮೂರು ಸಾವಿರ
ಆರುನೂರು
ಆರುನೂರು ಸೆಕೆಂಡ್ ಆಯ್ತು.
ಸೆಕೆಂಡ್.
ಹ್ಮ್, ಮುಂದೆ ಮತ್ತೆ ಎಷ್ಟು?
ಮೂರು ಮೂರು ಸಾವಿರದ ಆರುನೂರು ಸೆಕೆಂಡ್ ಈಕ್ವಲ್ ಟು
ಹತ್ತು ಕನ್ನಡ ಪಟ್. ಹಾ, ಮಾತಾಡ್ಬೇಕಪ್ಪ ಹಂಗ. ಮೂರು ಸಾವಿರ ಆರುನೂರು ಸೆಕೆಂಡಿಗೆ
ಆರುನೂರು ಸೆಕೆಂಡ್ ಈಕ್ವಲ್ ಟು ಎಪ್ಪತ್ತೆರಡು ಸೆಕೆಂಡ್.
ಎಪ್ಪತ್ತೆರಡು ಸೆಕೆಂಡ್ ಈಕ್ವಲ್ ಮಾಡ್ಕೊಂಡಾಗ ಶೇಕಡಕ್ಕೆ ಎಷ್ಟು?
ಎಷ್ಟು?
ಹೌದಲ್ಲ? ಶೇಕಡಕ್ಕೆ ಎಷ್ಟು? ಶೇಕಡಕ್ಕೆ ಎಷ್ಟು? ಮುಗಿತಮ್ಮ ಲೆಕ್ಕ. ಅಂದ್ರೆ
ನೂರು ಇಂಟು ಎಪ್ಪತ್ತೆರಡು ಇಂಟು ಎಪ್ಪತ್ತೆರಡು
ಶೇಕಡ ಅಂದ್ರೆ ನೂರು ಇಂಟು ಎಪ್ಪತ್ತೆರಡು ಅಪಾನ್
ಇಂಟು ಎಪ್ಪತ್ತೆರಡು ಮೂರು ಸಾವಿರದ ಆರುನೂರು.
ಆರು, ಏಳು ಸೊನ್ನೆ ಎರಡು,
ಮೂವತ್ತಾರು
ಮೂವತ್ತಾರು ಒಂದಲೇ ಮೂವತ್ತಾರು ಎರಡಲೇ ಈಕ್ವಲ್ ಟು ಎರಡು percent.
ಮೂವತ್ತಾರು. ಎರಡು ಪರ್ಸೆಂಟ್.
The right options A.
A.
ಇದನ್ನು ಸಾಕಷ್ಟು ಸಾಕಷ್ಟು ರೀತಿಯಲ್ಲಿ ಬಿಡಿಸ್ಬೋದು. ಸೆಕೆಂಡ್ ಮಾಡ್ಕೊಂಡಿವಿ, ಆ ನಿಮಿಷಕ್ಕೆ ಒಯ್ದಕ್ಕೆ ಮಾಡ್ಕೊ ಮಾಡ್ಕೋಬಹುದು, ಗಂಟೆಗೆ ಒಯ್ದು ಮಾಡ್ಕೋಬಹುದು, ಬೇಕಾದ ಮಾಡ್ಕೋಬಹುದು.
ಹಾ ನೋಡಿ ಪ್ರಶ್ನೆ ನೋಡ್ರಿ ಇದು. ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳ ದಾಖಲಾತಿಯು ಐದುನೂರ ಅರವತ್ತರಿಂದ ಐದುನೂರ ಎಂಬತ್ತೊಂದಕ್ಕೆ ಏರಿಕೆಯಾಗುತ್ತದೆ. ಏರಿಕೆ ಏರಿಕೆಯಾಗುತ್ತದೆ. ದಾಖಲಾ ದಾಖಲಾತಿಯಲ್ಲಾದ ಹೆಚ್ಚಳದ ಪ್ರತಿಶತ ಎಷ್ಟು? ಹೌದಲ್ಲ? ಹೆಚ್ಚಳದ ಪ್ರತಿಶತ ಬೇಕಂದ್ರೆ ಅವರು ಹೆಚ್ಚಳದ ಪ್ರತಿಶತ ಎಷ್ಟು ಹೆಚ್ಚಾಗ್ಯದ? ಮೊದಲು ಎಷ್ಟಿತ್ತು? ಐದುನೂರ ಅರವತ್ತಿತ್ತು. ಆಮೇಲೆ ಏನಾಯ್ತು? ಐದುನೂರ ಎಂಬತ್ತೊಂದಾಯ್ತು.
ಐದುನೂರ ಎಂಬತ್ತೊಂದು
ಅಂದ್ರೆ ಎಷ್ಟು ಹೆಚ್ಚಾಯ್ತು? ಇಪ್ಪತ್ತೊಂದು ಹೆಚ್ಚಾಯ್ತು.
ಇಪ್ಪತ್ತೊಂದು
ಅಂದ್ರೆ ಮೊದಲು ಹೆಚ್ಚಳ ತಗೋಬೇಕಿಲ್ಲಿ. ಹೆಚ್ಚಳ ಹೆಚ್ಚಳ ಈಕ್ವಲ್ ಟು ಐದುನೂರ ಎಂಬತ್ತೊಂದು ಮೈನಸ್ ಐದುನೂರ ಅರವತ್ತು ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತು ಒಂದು ಪ್ರತಿಶತ ಆಯ್ತು. ಇದು ಸಾರಿ ಇಪ್ಪತ್ತೊಂದು ಹೆಚ್ಚಾಯ್ತು. ಪ್ರತಿಶತ ಅಲ್ಲ, ಇಪ್ಪತ್ತು ಕೇವಲ ಇಪ್ಪತ್ತೊಂದು ಮಾತ್ರ ಹೆಚ್ಚಳ ಆಯ್ತು. ಹಾ, ಆಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು? ಪ್ರತಿಶತದ ಅಂದ್ರೆ ಇದರ ಇದರ ಪ್ರತಿಶತ ಬೇಕಂತ, ಹೆಚ್ಚಳದ ಪ್ರತಿಶತ ಅಂದ್ರೆ ಹೆಚ್ಚಳದ
ಪ್ರತಿಶತ
ಹೆಚ್ಚಳದ ಪ್ರತಿಶತ ಅಂದ್ರೆ ಶೇಕಡ. ಹೆಚ್ಚಳದ ಪ್ರತಿಶತ ಅಂದ್ರೆ ಒಂದೇ, ಹೆಚ್ಚಳದ ಶೇಕಡ ಅಂದ್ರೆ ಒಂದೇ ಅಲ್ಲ, ಹೌದಲ್ಲ? ಇಪ್ಪತ್ತೊಂದಾಯ್ತು. ಎಷ್ಟಕ್ಕಾಯ್ತದು? ಐದುನೂರ ಅರವತ್ತಕ್ಕೆ ಇಪ್ಪತ್ತೊಂದು ಹೆಚ್ಚಾಯ್ತು. ಎಷ್ಟು? ಐದುನೂರ ಅರವತ್ತೊಂದಕ್ಕೆ ಇಪ್ಪತ್ತೊಂದು ಹೆಚ್ಚಾಯ್ತು. ಹಾಗಾದ್ರೆ ನೂರಕ್ಕೆ ಎಷ್ಟು? ಇಂಟು ನೂರು. ಶೇಕಡದಲ್ಲಿ ಬರೆಯಬೇಕಾದ್ರೆ ನೂರರಿಂದ ಗುಣಿಸಬೇಕು, ಹೌದಲ್ಲ? ಸೊನ್ನೆ ಸೊನ್ನೆ ಹೋಯ್ತು. ಎಷ್ಟು?
ಎರಡು ಐದು
ಎರಡರಲ್ಲಿ ಎರಡ ಐದಲೇ ಎರಡು ನಾಲ್ಕಲೇ ಎಂಟು ಎರಡು ಎರಡಲೇ ಸಾರಿ ಎರಡು ಎರಡಲೇ ನಾಲ್ಕು ಒಂದು ಉಳಿತು, ಎರಡು ಎಂಟಲೇ ಆಯಿತು.
ಎರಡು ಎರಡು
ಆಮೇಲೆ ಏಳು ನಾಲ್ಕಲೇ ಇಪ್ಪತ್ತೆಂಟು, ಏಳು ಮೂರಲೇ ಇಪ್ಪತ್ತೊಂದು. ಒಂದು ಎಷ್ಟಾಯ್ತು ಇಲ್ಲಿ? ಮೂರೈದಲೇ ಮೂರೈದಲೇ ಹದಿನೈದು ಅಪ್ಪ ನಾಲ್ಕು ಪರ್ಸೆಂಟೇಜ್ ಆಯ್ತು. ಇದು ನಮ್ಮ ಉತ್ತರ. ಭಿನ್ನರಾಶಿಯಲ್ಲಿ ಉತ್ತರ ಇತ್ತು ಅಂದ್ರೆ ಟಿಕ್ ಮಾರ್ಕ್ ಮಾಡ್ತಿದ್ದೀವಿ. ಆದ್ರೆ ದಶಮಾಂಶದಲ್ಲಿ ಕೊಟ್ಟಾರ, ದಶಮಾಂಶದಲ್ಲಿ ಕೊಟ್ಟಾರ ಅಂದ್ರೆ ನಾವು ದಶಮಾಂಶದಲ್ಲಿ ಬರ್ಕೋಬೇಕು. ಹದಿನೈದು ಭಾಗಿಲೆ ನಾಲ್ಕು, ನಾಲ್ಕ
ಮೂರ್ಲೆ
ನಾಲ್ಕು ಮೂರ್ಲೆ ಹನ್ನೆರಡು, ಎಷ್ಟು ಉಳಿತು? ಮೂರು, ಕೈಲ ಒಂದು, ಪಾಯಿಂಟ್ ಕೊಟ್ಟಿವಿ, ಸೊನ್ನೆ ಕೊಟ್ಟಿವಿ. ಆಮೇಲೆ ನಾಲ್ಕು ಏಳೇ ಇಪ್ಪತ್ತೆಂಟು, ಎರಡು ಉಳಿತು, ಕೈಲ ಒಂದು ಸೊನ್ನೆ.
ನಾಲ್ಕು ಏಳು
ಆಮೇಲೆ ಕೇವಲ ಏನ್ ಮಾಡ್ಬೇಕಿಲ್ಲಿ?
ಸೊನ್ನೆ ನಾಲ್ಕೈದು ಐದು ಇಪ್ಪತ್ತು
ಸೊನ್ನೆ ಕೊಟ್ಟಿವಿ. ನಾಲ್ಕ ಐದಲೇ ಇಪ್ಪತ್ತು, ರಿಮೈಂಡಿಂಗ್ ಜೀರೋ ಆಯ್ತು. ಅಂದ್ರೆ ದಶಮಾಂಶದಲ್ಲಿ ಕೊಟ್ಟಾಗ ಎಷ್ಟಾಗ್ತದ? ಮೂರು ಪಾಯಿಂಟ್ ಏಳು ಐದು ಶೇಕಡ ಆಯ್ತು, ಪರ್ಸೆಂಟೇಜ್ ಆಯ್ತು.
ಏಳು ಐದು
The right options D, right options D.
ಹಾ, ಏಳು ಪಾಯಿಂಟ್ ಎರಡು ಕೆಜಿಯಲ್ಲಿ ಹದಿನೆಂಟು ಗ್ರಾಮ್ಗಳ ಪ್ರತಿಶತ ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಏನ್ ಮಾಡ್ಬೇಕು ಇಲ್ಲಿ? ಏಳು ಪಾಯಿಂಟ್ ಎರಡು ಕೆಜಿಯಲ್ಲಿ ಏಳು ಪಾಯಿಂಟ್ ಎರಡು ಕೆಜಿಯಲ್ಲಿ ಅದು ಕೆಜಿಗೆ ಎಷ್ಟಂತಾರ ಅವರು?
ಹದಿನೆಂಟು ಗ್ರಾಮ್.
ಹದಿನೆಂಟು ಗ್ರಾಮ್ ಅಂತ, ಹೌದಲ್ಲ? ಪ್ರತಿಶತ ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಇಂಟು ನೂರು ನಮ್ಮ ಉತ್ತರ ಫೈನಲ್ ಆಗ್ತದೆ.
ನೂರು.
ಆದರೆ ಇಲ್ಲಿ ಗ್ರಾಮದ ಇಲ್ಲಿ ಕೆಜಿ ಅದಲ್ಲ, ನಾವೇನ್ ಮಾಡ್ಬೇಕು? ಇದನ್ನೇ ಕೆಜಿ ಮಾಡ್ಕೋಬೇಕು, ಇದನ್ನೇ ಗ್ರಾಮ್ ಮಾಡ್ಕೋಬೇಕು. ನಾವು ಇದನ್ನೇ ಕೆಜಿನೇ ಗ್ರಾಮ್ ಮಾಡ್ಕೊಳ್ಳೋಮ.
ಗ್ರಾಮ್ ಮಾಡ್ಕೊಂಡು
ನಾವು ಗ್ರಾಮ್ ಮಾಡ್ಕೋಬೇಕಾದ್ರೆ ಒಂದು ಟೆಕ್ನಿಕ್ ಹೇಳಿದ್ದೇವಲ್ಲ, ಏನಪ್ಪಾ ಟೆಕ್ನಿಕ್ ಅಂದ್ರ milli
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 centi
centi
deci
deci
gram
metre, milli centi decimetre
deca deca hecto hecto
deca hecto
kilometre.
kilometre. ಇದನ್ನ ಇದನ್ನ ನೆನಪಿಟ್ಕೊಂಡ್ಬಿಡ್ಬೇಕು. ಇದನ್ನ ಮೀಟರ್ ಇದ್ರೆ ಮೀಟರ್ ಹಾಕೋಬೇಕು, ಅಂದ್ರೆ ಲೀಟರ್ ಇದ್ರೆ ಲೀಟರ್ ಹಾಕೋಬೇಕು. Milli centi decimetre deca hecto kilometre, ಇಷ್ಟು ಬೈಪಾಟ್ ಮಾಡ್ಬೇಕು ಯಾವಾಗಲೂ. ಹಾ, milli centi decimetre deca hecto kilometre. ಅವ್ರು ಏನ್ ಮಾಡ್ಬೇಕಾಗ್ಯದ? ಕಿಲೋಮೀಟರ್ ಒಂದ ನಾವೇನ್ ಮಾಡ್ಬೇಕಾಗ್ಯದ? ಇದು ಗ್ರಾಮದ ತರಬೇಕಾಗ್ಯದ.
Gram gram ಹಾಕೋಬೇಕ್ರಿ ಮೀಟರ್ ಇದ್ದಲ್ಲಿ.
ಅಂದ್ರೆ ಹಾ, ಅಂದ್ರೆ ಮೀಟರ್ ಇದ್ದಿದ್ದು ಗ್ರಾಮ್ ಮಾಡ್ಕೊಂಡ್ಬಿಡ್ರಿ. ಮೀಟರ್ ಇದ್ದಿದ್ದು ಗ್ರಾಮ್ ಮಾಡ್ಕೊಂಡ್ಬಿಡ್ಬೇಕು. ಮೀಟರ್ ಇದ್ದಿದ್ದು ಗ್ರಾಮ್ ಮಾಡ್ಕೋಬೇಕು, ಹೌದಲ್ಲ? ಈ ಮೀಟರ್ ಇದ್ದಿದ್ದು ಗ್ರಾಮ್ ಅಂತ ತಿಳ್ಕೊಂಬಿಡ್ರಿ. ಅಂದ್ರೆ ಮಿಲಿಮೀಟರ್, ಸೆಂಟಿಮೀಟರ್, ಡೆಸಿಮೀಟರ್, ಇಲ್ಲ gram, milligram, centigram, decigram, gram, decagram, hectogram, kilogram.
Gram, milligram, centigram, decigram, gram, gram, hectogram, kilogram.
Kilogram ಅದು ಲೀಟರ್ ಇದ್ರೆ ಲೀಟರ್ ಹಾಕೋಬೇಕು, ನೀವು ಏನ್ ಬೇಕಾದ್ರೆ ಹಾಕ್ರಿ ನೀವು, ಹೌದಲ್ಲ? ಅಂದ್ರೆ milli centi decigram deca hecto kilogram. ಅವರು ಎರಡು ಪಾಯಿಂಟ್ ಏಳು ಪಾಯಿಂಟ್ ಎರಡು ಕೆಜಿ ಅಂದಾರ, ಅಂದ್ರೆ ಎಷ್ಟು? ಏಳು ಪಾಯಿಂಟ್ ಎರಡು ಅಂದ್ರೆ ಏನ್ ಮಾಡ್ಬೇಕು? ಗ್ರಾಮದಲ್ಲಿ ಬರೀಬೇಕು. ಅಂದ್ರೆ ಇಲ್ಲಿಂದ ಈ ಕಡೆ ಹೋಗ್ಬೇಕು. ಬಾಣವನ್ನು ಬಲಕ್ಕೆ ಹೋಯ್ತು ಅಂದಾಗ ಇಂಟು ಮಾಡಬೇಕು, ಬಾಲವನ್ನು ಎಡಕ್ಕೆ ಹೋಯ್ತು ಅಂದಾಗ ಈ ಕಡೆ ಬಂತು ಅಂದಾಗ ಭಾಗಾಕಾರ ಮಾಡಬೇಕು.
ಭಾಗಾಕಾರ. ಭಾಗಾಕಾರ.
ನಾ ಟೆಕ್ನಿಕ್ ಹೇಳಿ ನಾನು, ಹೌದಲ್ಲ? ಪ್ರತಿಯೊಂದು ಸ್ಟೆಪ್ಪಿಗೆ ಎಷ್ಟು?
ಪ್ರತಿಯೊಂದು ಸ್ಟೆಪ್ಪಿಗೆ ಎಷ್ಟು? ಹತ್ತು.
ಹತ್ತು.
ಇಲ್ಲಿಂದ ಇಲ್ಲಿಗೆ ಹೋದಾಗ ಎಷ್ಟು? ಹತ್ತು. ಆಮೇಲೆ ಮತ್ತೆ ಹತ್ತು, ಆಮೇಲೆ ಹತ್ತು.
ಹತ್ತು. ಹತ್ತು.
ಅಂದ್ರೆ ಇಲ್ಲಿಂದ ಇಲ್ಲಿಗೆ ಹತ್ತು, ಇದೊಂದು ಹತ್ತು, ಇದೊಂದು ಹತ್ತು, ಹತ್ತು ಹತ್ತು ನೂರು, ಹತ್ತು ಹತ್ತೆ ನೂರು, ನೂರು ಹತ್ತೆ ಸಾವಿರ.
ಸಾವಿರ.
ಅಂದ್ರ ಇದಕ್ಕೆ ಏನ್ ಮಾಡ್ಬೇಕು ನಾವು? ಏಳು ಪಾಯಿಂಟ್ ಎರಡಕ್ಕೆ ನಾವೇನ್ ಮಾಡಬೇಕು?
ಏಳು ಪಾಯಿಂಟ್ ಎರಡು ಇಂಟು ಸಾವಿರ
ಸಾವಿರವನ್ನು ಗುಣಿಸಬೇಕು. ಏನಾಯ್ತು?
ಗ್ರಾಮ್.
ಗ್ರಾಮ್ ಆಯ್ತು, ಹೌದಲ್ಲ? ಮ್ಯಾಲೆ ಎಷ್ಟದ? ಹದಿನೆಂಟು ಗ್ರಾಮ್ ಅದ. ಅದು ಏನು ಸಮಸ್ಯೆನೇ ಇಲ್ಲ. ಇಂಟು ನೂರಕ್ಕೆ ನೂರು ಸರಳೀಕರಿಸಿಕೊಂಡಾಗ ಹದಿನೆಂಟು ಗ್ರಾಮ್ ಹದಿನೆಂಟು ಗ್ರಾಮ್ ಆಯ್ತು. ಆಮೇಲೆ ಎಪ್ಪತ್ತೆರಡು ಒಂದ್ಲೆ ಎಪ್ಪತ್ತೆರಡು, ಮೂರು ಸೊನ್ನೆಕ ಮೂರು ಸೊನ್ನೆ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅದ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿವಿ.
ಇಪ್ಪತ್ತೆರಡು. ಮೂರು ಸೊನ್ನೆ. ಒಂದು
ಇಷ್ಟು ಏಳು ಸಾವಿರ ಎರಡ್ನೂರು ಗ್ರಾಮ್ ಆಯ್ತು. ಅಂದ್ರೆ ಏಳು ಸಾವಿರ ಎರಡ್ನೂರು ಗ್ರಾಮ್ ಆಯ್ತು.
ಎರಡು
ಇದು ಅಷ್ಟು ಕೂಡ ಏನಾಯ್ತು?
ಗ್ರಾಮ್.
ಗ್ರಾಮ್ ಆಯ್ತು. ಇಂಟು ನೂರು ಈಕ್ವಲ್ ಟು, ಹೌದಲ್ಲ?
ನೂರು. ಎರಡು ಸೊನ್ನೆ
ಈ ಎರಡು ಸೊನ್ನೆ ಈ ಎರಡು ಸೊನ್ನೆ ಕಟ್ ಮಾಡ್ರಿ.
ಹದಿನೆಂಟು
ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ನಾಲ್ಕಲೇ ಎಪ್ಪತ್ತೆರಡು, ಅಂದ್ರೆ ಒಂದು ಅಪಾನ್ ನಾಲ್ಕು ಶೇಕಡ ಆಯ್ತು.
ಹದಿನೆಂಟು ನಾಲ್ಕನೇ. ಶೇಕಡ.
ಒಂದು ಅಪಾನ್ ನಾಲ್ಕು ಅಂದ್ರೆ ದಶಮಾಂಶ ಇಟ್ಟಾಗ ಏನಾಗ್ತದ?
Zero point
zero point ಎರಡು ಐದು ಪರ್ಸೆಂಟೇಜ್.
ಎರಡು ಐದು ಪರ್ಸೆಂಟ್.
ಇದು ನಮ್ಮ ಆನ್ಸರ್ ಆಗ್ತದೆ. The right option ಯಾವುದು?
ಬಿ.
ಬಿ.